ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ನಿಂಬೆಹಣ್ಣಿನ ದೀಪಗಳ ಒಂದು ವಿಚಾರಗಳ ಬಗ್ಗೆ ತಿಳ್ಕೊಳೋದಿಕ್ಕೆ ಹೋಗೋಣ. ಇನ್ನು ನಿಂಬೆಹಣ್ಣಿನ ದೀಪಗಳನ್ನು ಯಾವ ದೇವತೆಗಳಿಗೆ ಹಚ್ಚಬೇಕು ಮತ್ತು ಅದರಿಂದ ಆಗುವಂತಹ ಶುಭ ಫಲಗಳು ಯಾವ ರೀತಿ ಇರುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನೋಡಿ, ವಿಶೇಷವಾಗಿ ನಿಂಬೆಹಣ್ಣಿನ ದೀಪವನ್ನು ಶಕ್ತಿ ಸ್ವರೂಪಿಣಿಯಾದಂತಹ ಪಾರ್ವತಿಯ ಅಂಶ ಇರುವಂತಹ ದೇವತೆಗಳಿಗೆ ಹಚ್ಚುವಂತಹ ಒಂದು ವಿಶೇಷತೆ ಇರತಕ್ಕಂಥದ್ದು. ಅದೇ ರೀತಿ ಉದಾಹರಣೆಗೆ ನೋಡಿ, ಗ್ರಾಮ ದೇವತೆಗಳು, ಶಕ್ತಿ ದೇವತೆಗಳು, ಅದೇ ರೀತಿ ದುರ್ಗಾ ಮಾತೆಯ ಒಂದು ಸನ್ನಿಧಾನ, ಇನ್ನು ಪಾರ್ವತಿ, ಅಂಬಾಭವಾನಿ, ಕಾಳಿ, ಚೌಡೇಶ್ವರಿ, ಈ ರೀತಿ ಶಕ್ತಿ ದೇವತೆಗಳ ಒಂದು ಸನ್ನಿಧಾನದಲ್ಲಿ ಮಾತ್ರ ನಿಂಬೆಹಣ್ಣಿನ ಒಂದು ದೀಪಗಳನ್ನು ಹಚ್ಚಬೇಕು ಅನ್ನುವಂತಹ ಒಂದು ವಿಚಾರವನ್ನು ಶಾಸ್ತ್ರ ಹೇಳಿರುವಂಥದ್ದು. ಇನ್ನು ಯಾವುದೇ ಕಾರಣಕ್ಕೆ ಆಗಲಿ, ಮನೆಯಲ್ಲಿ ಆಗಲಿ, ಅಥವಾ ಸಾತ್ವಿಕ ದೇವತೆಗಳಾದಂತಹ ಮಹಾಲಕ್ಷ್ಮಿ, ಸರಸ್ವತಿ ಮತ್ತು ಇತರ ಒಂದು ಸಾತ್ವಿಕ ದೇವಾಲಯಗಳಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಬಾರದು ಅನ್ನುವಂತಹ ಒಂದು ವಿಚಾರ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ಶಕ್ತಿ ದೇವತೆಗಳ ದೇವಾಲಯಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ದೇವಿಯ ವಾರವಾದಂತಹ ಮಂಗಳವಾರ ಅಥವಾ ಶುಕ್ರವಾರ ರಾಹುಕಾಲದಲ್ಲಿ ಹಚ್ಚೋದ್ರಿಂದ ಬಹಳಷ್ಟು ಶುಭ ಫಲವನ್ನು ಪಡಿಬೋದಾಗಿರುತ್ತೆ. ಇನ್ನು ಮಂಗಳವಾರ ಹಚ್ಚೋದ್ರಿಂದ ಯಾವೆಲ್ಲ ಶುಭ ಫಲಗಳನ್ನು ಪಡಿಬೋದು ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ನೋಡೋಣ. ನೋಡಿ, ಮಂಗಳವಾರ ವಿಶೇಷವಾಗಿ ಕುಜಗ್ರಹರ ಒಂದು ಅಧಿಪತ್ಯದಲ್ಲಿ ಬರುವಂತಹ ಒಂದು ವಾರ ಆಗಿರೋದ್ರಿಂದ ಮಂಗಳವಾರ ದೀಪದಿಂದ ರಜೋಗುಣ ಪ್ರಾಪ್ತಿಯಾಗುವಂಥದ್ದು ಮತ್ತು ರಜೋಗುಣದಿಂದ ಮಂಗಳವಾರ ಕೂಡಿರುವಂತಹ ಒಂದು ವಿಶೇಷತೆ ಇರುತ್ತೆ. ಆದ್ದರಿಂದ ಮಂಗಳವಾರ ದೀಪವನ್ನು ಹಚ್ಚೋದ್ರಿಂದ ಶತ್ರು ಕಾಟವನ್ನು ದೂರ ಮಾಡ್ಕೊಬೋದಾಗಿರುತ್ತೆ. ಇನ್ನು ಮಾಂತ್ರಿಕ ದೋಷ, ದೃಷ್ಟಿದೋಷಗಳೆಲ್ಲವೂ ಕೂಡ ಅವ್ರಿಗೆ ಕಡಿಮೆ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಭೂಮಿ ವಿಚಾರಗಳು ಮತ್ತು ಕೋರ್ಟು ಕಚೇರಿಯ ಒಂದು ವಿಚಾರಗಳಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ ಅವರು ಮಂಗಳವಾರದೊತ್ತು ದೇವಿಯ ಒಂದು ಸನ್ನಿಧಾನದಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋದ್ರಿಂದ ಅವರಿಗೆ ಶೀಘ್ರವಾಗಿ ಅವರ ಈ ರೀತಿ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಶುಕ್ರವಾರ ದೀಪ ಹಚ್ಚೋದ್ರಿಂದ ವಿಶೇಷವಾದಂತಹ ಒಂದು ಶುಭ ಫಲಗಳನ್ನು ಪಡ್ಕೊಳ್ಬೋದಾಗಿರುತ್ತೆ. ಇನ್ನು ಶುಕ್ರವಾರದ ದೀಪವು ಸತ್ವಗುಣದಿಂದ ಕೂಡಿರುವಂತಹ ಒಂದು ವಿಶೇಷತೆ ಇರುತ್ತೆ. ಇನ್ನು ಶುಕ್ರವಾರ ದೀಪ ಹಚ್ಚೋದ್ರಿಂದ ನೋಡಿ ಯಾವ ರೀತಿ ಶುಭ ಫಲಗಳನ್ನು ಪಡಿಬೋದು ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಶುಕ್ರವಾರ ಸಾತ್ವಿಕ ಗುಣದಿಂದ ಇರುವಂತಹ ಒಂದು ವಾರ ಆಗಿರ್ತಕ್ಕಂಥದ್ದು ಮತ್ತು ಶುಕ್ರಗ್ರಹರು ಆಧಿಪತ್ಯವನ್ನು ವಹಿಸಿರುವಂತಹ ಒಂದು ದಿನ ಆಗಿರ್ತಕ್ಕಂಥದ್ದು. ಇನ್ನು ನೋಡಿ, ವಿಶೇಷವಾಗಿ ಶುಕ್ರವಾರ ದಿನ ದೇವಿಯ ಸನ್ನಿಧಾನದಲ್ಲಿ ರಾಹುಕಾಲದಲ್ಲಿ ದೀಪ ಬೆಳಗೋದ್ರಿಂದ ಅವ್ರಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುವಂಥದ್ದು ಮತ್ತು ಮಹಾಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಆಗುವಂಥದ್ದು, ಅವರಿಗೆ ಈ ಜೀವನದಲ್ಲಿ ಇನ್ನೂ ನಾವು ಮುಂದೆ ಬರಬೇಕು ಅನ್ನುವಂತಹ ಒಂದು ಶಕ್ತಿ ಸಾಮರ್ಥ್ಯಗಳು ಪ್ರಾಪ್ತಿಯಾಗುವಂಥದ್ದು. ಇನ್ನು ಈಗಾಗಲೇ ವಿವಾಹ ಆಗಿರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ದೀರ್ಘ ಸೌಮಂಗಲ್ಯ ಭಾಗ್ಯ ಬರುವಂಥದ್ದು. ಇನ್ನು ವಿವಾಹ ಆಗದೇ ಇರತಕ್ಕಂತಹ ಹೆಣ್ಣು ಮಕ್ಕಳಿಗೆ ಶೀಘ್ರವಾಗಿ ವಿವಾಹ ಆಗುವಂತಹ ಯೋಗ ಪ್ರಾಪ್ತಿಯಾಗುವಂಥದ್ದು ಮತ್ತು ಉತ್ತಮವಾದಂತಹ ಒಂದು ವರಪ್ರಾಪ್ತಿಯಾಗುವಂಥದ್ದು. ಅವರ ಒಂದು ಸಂಕಲ್ಪದ ರೀತಿ ಅವರಿಗೆ ಐಶ್ವರ್ಯ ಮತ್ತು ಅವರಿಗೆ ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು, ಅವರ ಅಭಿಷ್ಟಗಳನ್ನು ನೆರವೇರಿಸ್ಕೊಳ್ಳಿಕ್ಕೆ ಶುಕ್ರವಾರ ಅತ್ಯಂತ ಶುಭಪ್ರದವಾಗಿರುತ್ತೆ ನಿಂಬೆಹಣ್ಣಿನ ಒಂದು ದೀಪ ಹಚ್ಚೋದಿಕ್ಕೆ. ಅದೇ ರೀತಿ ನೋಡಿ, ನಿಂಬೆಹಣ್ಣಿನ ದೀಪ ಬೆಳಗಿದ ನಂತರ, ಆರತಿ ಮಾಡಿದ ನಂತರ ಸುಮಂಗಲಿಯರಿಗೆ ವಿಶೇಷವಾಗಿ ಅರಿಶಿಣ, ಕುಂಕುಮ ಮತ್ತು ಹೂವು ಫಲತಾಂಬೂಲಗಳು ದಕ್ಷಿಣೆ ಸಹಿತವಾಗಿ ಸಮರ್ಪಣೆ ಮಾಡಿ ಅವರ ಒಂದು ಆಶೀರ್ವಾದಗಳನ್ನು ಪಡೆದುಕೊಳ್ಳೋದ್ರಿಂದ ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು ಅವ್ರಿಗೆ ವಿಶೇಷವಾದಂತಹ ಶುಭ ಫಲ ಪ್ರಾಪ್ತಿಯಾಗುವಂಥದ್ದು ಮತ್ತು ಅವರ ಒಂದು ಅಭಿಷ್ಟಗಳು ನೆರವೇರುವಂತಹ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿ ಅವರಿಗೆ ಪ್ರಾಪ್ತಿಯಾಗುತ್ತೆ. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ನಿಂಬೆಹಣ್ಣಿನ ದೀಪದ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಇನ್ನು ಮುಂದೆ ಬರುವಂತಹ ವಿಡಿಯೋದಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.